ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಏಳು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ದಿನ ಭವಿಷ್ಯ ಹೇಗಿದೆ ಹನ್ನೆರಡು ರಾಶಿಗಳದ್ದು ಅಂಥೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಹೊಸ ಆಲೋಚನೆಗಳು ಹುಟ್ಟುವ ದಿನ ಆಗಿರುತ್ತೆ. ಹಾಗೆ ಆತುರ ತಪ್ಪಿ ನಿರ್ಧಾರ ತೆಗೆದುಕೊಳ್ಳಲು ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕು ನೀವು. ಕೆಲಸದಲ್ಲಿ ಬಹಳ ಮೆಚ್ಚುಗೆ ಸಿಗತ್ತೆ. ಹೊಸ ಜವಾಬ್ದಾರಿಗಳು ಬರಬಹುದು. ನಾಯಕತ್ವ ತೋರಿಸುವ ಅವಕಾಶ ಸಿಗತ್ತೆ ನಿಮ್ಗೆ. ಆದ್ರೆ ಆತುರದಲ್ಲಿ ಯಾವ ನಿರ್ಧಾರನೂ ತಗೋದು ತೆಗೆದುಕೊಳ್ಳೋದು ಬೇಡ ಅಂತಾನೆ ಹೇಳ್ಬಹುದು. ಹಣಕಾಸಿನದು ನೋಡೋದಾದ್ರೆ ಅನಗತ್ಯ ಖರ್ಚು ತಪ್ಪಿದರೆ ಲಾಭ ಉಳಿಯುವ ಸಾಧ್ಯತೆ ಇದೆ. ಮಾತಿನ ಮೂಲಕ ಸಮಸ್ಯೆ ಬಗೆಹರಿಸುತ್ತೀರಿ ಇವತ್ತು. ಹಾಗೆ ತಲೆನೋವು ಅಥವಾ ದಣಿವು ಇರುವ ಸಾಧ್ಯತೆ ಇದೆ. ಸ್ವಲ್ಪ ವಿಶ್ರಾಂತಿ ತಗೊಂಡ್ರೆ ಒಳ್ಳೇದಾಗತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ನಿಧಾನವಾದರೂ ಸ್ಥಿರ ಪ್ರಗತಿ ಇರತ್ತೆ ನಿಮಗೆ. ಸಹನೆ ಬಹಳ ಮುಖ್ಯ. ಹಳೆ ಬಾಕಿ ಹಣ ಸಿಗಬಹುದು ವಾಪಸ್. ಹಾಗೆ ಕುಟುಂಬದ ಬೆಂಬಲ ಕೂಡ ನಿಮಗೆ ಇವತ್ತು ಸಿಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಆರೋಗ್ಯ ನೋಡೋದಾದ್ರೆ ಜೀರ್ಣಕ್ರಿಯೆ ಸಂಬಂಧಿತ ತೊಂದರೆ ಅಥವಾ ಆಹಾರ ನಿಯಂತ್ರಣ ಮಾಡೋದು ಬಹಳ ಒಳ್ಳೆಯದು. ಮುಂದಿನ ರಾಶಿ ಮಿಥುನ ರಾಶಿ. ಕೆಲಸ ಅಥವಾ ಓದು ನೋಡೋದಾದ್ರೆ ಮಾತು, ಬರವಣಿಗೆ, ಪ್ರಸ್ತುತಿ ಸಂಬಂಧಿತ ಕೆಲಸದಲ್ಲಿ ಯಶಸ್ಸು ಸಿಗತ್ತೆ. ಹಾಗೆ ಸಣ್ಣ ಲಾಭಗಳು ಈ ದಿನ ನಿಮ್ಮ ಕೈ ತಲುಪಲಿದೆ ಎಂಬುವ ಸಾಧ್ಯತೆ ಇದೆ. ಸ್ನೇಹಿತರೊಡನೆ ಉತ್ತಮ ಸಮಯವನ್ನು ನೀವು ಕಳಿತೀರಾ. ಹಾಗೆ ನಿದ್ರಾಬಾಧೆ ಕಡಿಮೆ ಮಾಡಿಕೊಳ್ತೀರಾ ಇವತ್ತು ಅಂತಾನೆ ಹೇಳ್ಬಹುದು. ಮುಂದಿನ ರಾಶಿ ಕಟಕ ರಾಶಿ. ಮನಸ್ಸು ಅಸ್ಥಿರವಾಗಿರಬಹುದು, ಆದರೆ ಕೆಲಸದಲ್ಲಿ ಸರಿಯಾಗಿ ನಡೆಯುತ್ತದೆ. ಹಾಗೆ ಖರ್ಚು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಒಂದು ಸ್ವಲ್ಪ ನೀವು ಎಚ್ಚರಗೊಳ್ಬೇಕು. ಹಾಗೆ ನಿಮ್ಮ ಭಾವನೆಗಳು ನಿಯಂತ್ರಿಸಲು ಇವತ್ತು ಒಳ್ಳೆಯ ದಿನ ಅಂತಾನೆ ಹೇಳ್ಬಹುದು. ಮನಸ್ಸಿನ ಒತ್ತಡ ಧ್ಯಾನ ಮಾಡೋದ್ರಿಂದ ಕಡಿಮೆ ಆಗತ್ತೆ. ಮುಂದಿನ ರಾಶಿ ಸಿಂಹರಾಶಿ. ನಿಮಗೆ ಬಹಳ ಗೌರವ ಅಥವಾ ಮೆಚ್ಚುಗೆ ಸಿಗುವ ದಿನ ಅಂತಾನೆ ಹೇಳ್ಬಹುದು. ನಿಮ್ಮ ಆದಾಯದಲ್ಲಿ ಸುಧಾರಣೆಗೊಳ್ತೀರಾ ಹಾಗೂ ನಿಮ್ಮ ಮಾತಿನ ಮೌಲ್ಯ ಸಿಗುತ್ತದೆ ನಿಮ್ಗೆ. ಆರೋಗ್ಯ ನೋಡೋದಾದ್ರೆ ಶಕ್ತಿ ಬಹಳ ಉತ್ತಮವಾಗಿರುತ್ತದೆ, ಆದರೆ ಅತಿಯಾದ ಒತ್ತಡ ಬೇಡ ಅಂತಾನೆ ಹೇಳ್ಬಹುದು. ಮುಂದಿನ ರಾಶಿ ಕನ್ಯಾ ರಾಶಿ. ಸೂಕ್ಷ್ಮತೆ ಅಗತ್ಯವಿರುವುದರಿಂದ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ. ಹಾಗೆ ಉಳಿತಾಯದ ಯೋಚನೆಗಳು ಫಲ ನೀಡುತ್ತವೆ. ಚಿಕ್ಕ ವಿಚಾರಕ್ಕೂ ಚಿಂತಿಸಬೇಡಿ. ಚರ್ಮದ ಅಥವಾ ಹೊಟ್ಟೆ ಸಮಸ್ಯೆ ಕಾಡುವ ಸಾಧ್ಯತೆ ಇದೆ ಇವತ್ತು ನಿಮಗೆ. ಮುಂದಿನ ರಾಶಿ ತುಲಾ ರಾಶಿ. ಆ ಸಹಕಾರದಿಂದ ಕೆಲಸಗಳು ಸುಗಮವಾಗಿ ಸಾಗುತ್ತದೆ. ಬೇರೆಯವರ ಸಹಾಯ ಬೇಕಾಗುತ್ತೆ ನಿಮಗೆ. ಹಾಗೆ ಸಮತೋಲನ ಕಾಯ್ದುಕೊಳ್ಳಿ ಹಣದಲ್ಲಿ, ಅತಿಯಾದ ಖರ್ಚು ಬೇಡ. ಹಾಗೆ ಸಂಬಂಧ, ಸ್ನೇಹ ಅಥವಾ ಪ್ರೀತಿ ನೋಡೋದಾದ್ರೆ ಈ ದಿನ ನಿಮಗೆ ಬಹಳಷ್ಟು ಗಾಢವಾಗಿರುತ್ತದೆ. ಆರೋಗ್ಯದಲ್ಲಿ ಮಾನಸಿಕ ಶಾಂತಿ ಉತ್ತಮವಾಗಿರುತ್ತದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ರಹಸ್ಯ ಅಥವಾ ಸಂಶೋಧನಾ ಕೆಲಸದಲ್ಲಿ ಯಶಸ್ಸು ಕಾಣ್ತೀರಾ. ಹಠಾತ್ ಖರ್ಚು ಸಾಧ್ಯತೆ ಇದೆ ಈ ದಿನ ನಿಮಗೆ. ಅನುಮಾನ ತಪ್ಪಿಸಿ ನಂಬಿಕೆ ಬೆಳೆಸಬೇಕು ನೀವು ಸಂಬಂಧದಲ್ಲಿ. ರಕ್ತದ ಒತ್ತಡ ಇರುವವರು ಸ್ವಲ್ಪ ನೀವು ನಿಮ್ಮ ಆರೋಗ್ಯದ ಕಡೆ ಯೋಚನೆ ಮಾಡಬೇಕು. ಮುಂದಿನ ರಾಶಿ ಧನುರಾಶಿ. ಹೊಸ ಅವಕಾಶ ಅಥವಾ ಪ್ರಯಾಣ ಸೂಚನೆ ಸಾಧ್ಯತೆ ಇದೆ ಇವತ್ತು ನಿಮಗೆ. ಹಣಕಾಸಿನ ಸ್ಥಿತಿ ನಿಧಾನವಾಗಿ ಸುಧಾರಣೆಗೊಳ್ಳುತ್ತೆ ಇವತ್ತು. ಧನಾತ್ಮಕ ಚಿಂತನೆ ಆಕರ್ಷಣೆ ಹೆಚ್ಚಾಗತ್ತೆ ನಿಮ್ಮ ಸಂಬಂಧದಲ್ಲಿ. ಹಾಗೆ ಶಕ್ತಿ ಕೂಡ ಇವತ್ತು ಬಹಳ ಚೈತನ್ಯರಾಗಿರ್ತೀರ ನಿಮ್ಮ ಆರೋಗ್ಯದಲ್ಲಿ. ಮುಂದಿನ ರಾಶಿ ಮಕರ ರಾಶಿ. ಹೆಚ್ಚು ಜವಾಬ್ದಾರಿ ಆದರೆ ಭವಿಷ್ಯಕ್ಕೆ ಬಹಳ ಲಾಭವಾಗಿರುತ್ತೆ. ನಿಧಾನವಾದ ಆದಾಯ ಆದಾಯ ಸಾಧ್ಯತೆ ಇದೆ ಇವತ್ತು ನಿಮ್ಗೆ. ಕುಟುಂಬದ ಜವಾಬ್ದಾರಿ ಹೆಚ್ಚಾಗತ್ತೆ. ಹಾಗೆ ಮೂಳೆ ಅಥವಾ ಸ್ನಾಯು ನೋವುಗಳ ಬಾಧೆ ಕಾಡತ್ತೆ ಇವತ್ತು ನಿಮ್ಗೆ. ಮುಂದಿನ ರಾಶಿ ಕುಂಭರಾಶಿ. ಹೊಸ ಕಲ್ಪನೆಗಳು ಅಥವಾ ಹೊಸ ದಾರಿ ನಿಮಗೆ ಸಿಗುವ ಸಾಧ್ಯತೆ ಇದೆ. ಅನಿರೀಕ್ಷಿತ ಧನಲಾಭ ಕೂಡ ಆಗುವ ಸಾಧ್ಯತೆ ಇದೆ. ಸ್ನೇಹದ ವಲಯದಲ್ಲಿ ವಿಸ್ತಾರಗೊಳ್ಳುತ್ತೆ ಸಂಬಂಧ ಹಾಗೂ ಮಾನಸಿಕ ಉತ್ಸಾಹ ಹೆಚ್ಚಾಗತ್ತೆ ಆರೋಗ್ಯದಲ್ಲಿ ಅಂತಾನೆ ಹೇಳ್ಬೋದು. ಕೊನೆಯ ರಾಶಿ ಮೀನರಾಶಿ. ಸೃಜನಶೀಲತೆ ಅಥವಾ ಹೆಚ್ಚು ಶಕ್ತಿಯನ್ನು ಹೊಂದಿದ ದಿನವಾಗಿರುತ್ತೆ ಇವತ್ತು ನಿಮಗೆ. ಅನಗತ್ಯ ಖರ್ಚು ಸ್ವಲ್ಪ ತಪ್ಪಿಸ್ಬೇಕು. ಹಾಗೆ ಭಾವನಾತ್ಮಕ ಬೆಂಬಲ ಕೂಡ ಸಂಬಂಧಿಕರಲ್ಲಿ ನಿಮಗೆ ಸಿಗತ್ತೆ. ನಿದ್ರೆ ಹಾಗೂ ವಿಶ್ರಾಂತಿ ಬಹಳ ಮುಖ್ಯ. ಸೊ ಇದಿಷ್ಟು ಬಂದ್ಬಿಟ್ಟು ಏಳು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದ ದಿನ ಭವಿಷ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.